Mahua Moitra ಮತ್ತೆ ಮಾತಾಡಿದ್ದಾರೆ. ಮತ್ತದು ದೊಡ್ಡ ಚರ್ಚೆಯಾಗಿದೆ. ಬಿಜೆಪಿಗೆ ಭಾರಿ ಇರಿಸುಮುರುಸು ಉಂಟಾಗಿದೆ. ಪ್ರತಿ ಬಾರಿ ಲೋಕಸಭೆಯಲ್ಲಿ ತಮ್ಮ ಭಾಷಣಗಳ ಮೂಲಕ ಚರ್ಚೆಯಾಗುವ TMC ಸಂಸದೆ Mahua Moitra ಮತ್ತೆ ಸಂಸತ್ತಿನಲ್ಲಿ ಘರ್ಜಿಸಿದ್ದಾರೆ, ಗುಡುಗಿದ್ದಾರೆ. TMC ಸಂಸದೆ Mahua Moitra ಶುಕ್ರವಾರ ಬಿಜೆಪಿ ನೇತೃತ್ವದ ಕೇಂದ್ರವು ಸಾವಿರಾರು ಗಾಯ ಮಾಡಿ ಸಂವಿಧಾನವನ್ನ ರಕ್ತಸ್ರಾವಗೊಳಿಸಿದೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. ರಾಜಕೀಯ ಕಾರ್ಯಾಂಗ ಕಳೆದ ಹತ್ತು ವರ್ಷಗಳಲ್ಲಿ ವ್ಯವಸ್ಥಿತವಾಗಿ ಪ್ರಜಾಪ್ರಭುತ್ವವನ್ನ ನಾಶಪಡಿಸಿದೆ ಅನ್ನೋದು ಬಹಳ ಸ್ಪಷ್ಟವಾಗಿದೆ ಅಂತ ಮಹುವಾ ಹೇಳಿರುವುದಾಗಿ ಸುದ್ದಿ ಸಂಸ್ಥೆ ಪಿಟಿಐ ವರದಿ ಮಾಡಿದೆ. ಸುಪ್ರೀಂ ಕೋರ್ಟ್ ರಾಜಕೀಯ ಪ್ರತಿಪಕ್ಷದಂತೆ ವರ್ತಿಸೋಕೆ ಉದ್ದೇಶಿಸಿಲ್ಲ ಅಂತ ಹೇಳೋದನ್ನ ಮಾಜಿ ಸಿಜೆಐ ಒಂದು ವಿಷಯವಾಗಿಸಿದ್ರು ಅಂತ ಮಾಜಿ ಸಿಜೆಐ ಚಂದ್ರಚೂಡ್ ಅವರ ಹೆಸರನ್ನ ಉಲ್ಲೇಖಿಸದೆ ಮೊಯ್ತ್ರಾ ಹೇಳಿದ್ದಾರೆ. ಸಂವಿಧಾನದ ಎಪ್ಪತ್ತೈದು ವರ್ಷಗಳ ಕುರಿತು ಲೋಕಸಭೆಯಲ್ಲಿ ನಡೆದ ಚರ್ಚೆಯ ವೇಳೆ ಮೊಯ್ತ್ರಾ ಅವರು ಭಾರತದ ಮಾಜಿ ಮುಖ್ಯ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್ ಅವರನ್ನ ಹೆಸರಿಸದೆ ಅವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ದೇಶದ ಸಾಂವಿಧಾನಿಕ ನ್ಯಾಯಾಲಯಗಳ ಸ್ವಾತಂತ್ರ್ಯ ಮತ್ತು ಸಮಗ್ರತೆಗೆ ರಾಜಿ ಮಾಡಿಕೊಳ್ಳೋಕೆ ಉನ್ನತ ನ್ಯಾಯಾಂಗದ ಕೆಲವು ಸದಸ್ಯರು ತಮ್ಮ ಕೈಲಾದಷ್ಟು ಪ್ರಯತ್ನ ಮಾಡ್ತಿರುವಂತೆ ಕಂಡು ಬರ್ತಿರೋದು ಪ್ರತಿಪಕ್ಷಗಳನ್ನ ಚಿಂತಿಸುವಂತೆ ಮಾಡಿದೆ ಅಂತ ಮೊಯ್ತ್ರಾ ಹೇಳಿದ್ದಾರೆ. ನಿಕಟಪೂರ್ವ ಸಿಜೆಐ ಅವರು ತಮ್ಮ ಅಧಿಕಾರಾವಧಿಯಲ್ಲಿ ಜಾಮೀನಿನ ಹಕ್ಕನ್ನ ಹೇಗೆ ನೀಡಲಾಗಿದೆ ಅನ್ನೋದರ ಕುರಿತು ನಿರರ್ಗಳವಾಗಿ ಮಾತಾಡಿದ್ರು. ಎ ಫಾರ್ ಅರ್ನಾಬ್ನಿಂದ ಝೆಡ್ ಫಾರ್ ಜುಬೇರ್ ವರೆಗೆ ಜಾಮೀನು ನೀಡಿದ ಕುರಿತು ಮಾತಾಡಿದ್ರು. ಅವರ ವರ್ಣಮಾಲೆಗಳನ್ನ ಸಂಕ್ಷಿಪ್ತಗೊಳಿಸಲಾಗಿದೆ. ಯಾಕಂದ್ರೆ ಅವರ ವರ್ಣಮಾಲೆಯಲ್ಲಿ G for Gulfisha Fatima, H for Hany Babu, K for Khalid Saifi, S for Sharjeel Imam, U for Umar Khalid ಮತ್ತು ಅಲ್ಪಸಂಖ್ಯಾತ ಇತರರ ಹೆಸರು ಸೇರಿಲ್ಲ ಅಂತ ಮೊಯ್ತ್ರಾ ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ.
The erstwhile outgoing Chief Justice of India waxed eloquent recently about how the right to bail has been granted during his tenure for all. A range of under trials, from A to Arnab to Z for Zubair. His alphabet unfortunately seems abbreviated because it did not include G for Gulfisha Fatima, didn't include H for Hani Babu, didn't include K for Khalid Safi, didn't include S for Sharjeel Imam, and U for Umar Khalid, and countless others.
ವಿರೋಧ ಪಕ್ಷದಲ್ಲಿರುವ ನಮಗೆ ನಮ್ಮ ಕೆಲಸ ಮಾಡೋಕೆ ಸುಪ್ರೀಂ ಕೋರ್ಟ್ ಅಗತ್ಯವಿಲ್ಲ. ನಾವು ಸುಪ್ರೀಂ ಕೋರ್ಟ್ಗೆ ಹಾಗೆ ಮಾಡೋಕೆ ಕೇಳ್ತಿಲ್ಲ. ಆದ್ರೆ ನಮಗೆ ತೊಂದರೆ ಏನು ಅಂತಂದ್ರೆ ನಮ್ಮ ಸಾಂವಿಧಾನಿಕ ನ್ಯಾಯಾಲಯಗಳ ಸ್ವಾತಂತ್ರ್ಯ ಮತ್ತು ಸಮಗ್ರತೆಗೆ ರಾಜಿ ಮಾಡ್ಕೊಳ್ಳೋಕೆ ಉನ್ನತ ನ್ಯಾಯಾಂಗದ ಕೆಲವು ಸದಸ್ಯರು ತಮ್ಮ ಕೈಲಾದಷ್ಟು ಪ್ರಯತ್ನ ಮಾಡ್ತಿರುವಂತೆ ತೋರ್ತಿದೆ ಅಂತ ಅವರು ಆರೋಪ ಮಾಡಿದ್ದಾರೆ.
The former Chief Justice made it a point to say that the Supreme Court is not meant to act like the political opposition. We in the political opposition don't need the Supreme Court to do our job. We are not asking it to. But what troubles us is that some members of the higher judiciary appear to be doing their best to compromise the independence and integrity of our constitutional courts. I do not think that the framers of our constitution ever imagined a scenario where judges would rely on private conversations with God to write judgments rather than on objective logic, on reasoning, and on the law and the constitution.
Ganapati ಹಬ್ಬದ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ತಮ್ಮ ನಿವಾಸದಲ್ಲಿ ಆತಿಥ್ಯ ವಹಿಸಿದ್ದಕ್ಕಾಗಿ ಚಂದ್ರಚೂಡ್ ಅವರನ್ನ TMC ಸಂಸದರು ಪರೋಕ್ಷವಾಗಿ ಟೀಕಿಸಿದ್ದಾರೆ. ನಮ್ಮ ಸಂವಿಧಾನದ ರಚನಾಕಾರರು ವಸ್ತುನಿಷ್ಠ ತರ್ಕ, ತಾರ್ಕಿಕತೆ, ಕಾನೂನು ಮತ್ತು ಸಂವಿಧಾನವನ್ನ ಆಧರಿಸಿ ತೀರ್ಪುಗಳನ್ನ ಬರೆಯೋಕೆ ದೇವರೊಂದಿಗೆ ಖಾಸಗಿ ಸಂಭಾಷಣೆಗಳನ್ನ ಅವಲಂಬಿಸಿಲ್ಲ ಅಂತ ನಾನು ಭಾವಿಸ್ತೇನೆ ಅಂತ ಅವರು ನ್ಯಾಯಮೂರ್ತಿ ಚಂದ್ರಚೂಡ್ ಅವರನ್ನ ಕುಟುಕಿದ್ದಾರೆ. ನಿಮ್ಮ ವೈಯಕ್ತಿಕ ಪರಂಪರೆಯ ಬಗ್ಗೆ ಚಿಂತಿಸಬಾರದು. ನೀವು ದೇವರಿಂದ ನಿರ್ದೇಶನಗಳನ್ನ ತೆಗೆದುಕೊಳ್ಳಬಾರದು. ನೀವು ರಾಜಕೀಯ ಕಾರ್ಯಕಾರಿಣಿ ಜೊತೆಗಿನ ಖಾಸಗಿ ಕುಟುಂಬದ ಕಾರ್ಯಕ್ರಮವನ್ನ ದೂರದರ್ಶನದ ಸರ್ಕಸ್ ಆಗಿ ಪರಿವರ್ತಿಸಬಾರದು. ಸಂವಿಧಾನವು ನಿಮ್ಮ ಏಕೈಕ ದೇವರು. ಸಂವಿಧಾನ ನಿಮ್ಮ ದೇವ ಆಗಿ ನಿಮ್ಮ ಮನೆಯಲ್ಲಿ ಇರಬೇಕಾದ ಏಕೈಕ ಅತಿಥಿ ಆಗಿರಬೇಕು. ಗಮನ ಸೆಳೆಯುವ ಪ್ರಯತ್ನದಲ್ಲಿರೋರು ಪರಂಪರೆಯನ್ನ ಬಿಡೋದಿಲ್ಲ. ನಮ್ಮ ಮೂಲಭೂತ ಸಾರ್ವಭೌಮ ಹಕ್ಕುಗಳನ್ನ ಎತ್ತಿ ಹಿಡಿಯೋರು ಮಾತ್ರ ನೆನಪಿಸಲ್ಪಡುತ್ತಾರೆ. ಹೆಚ್ಚಿನ ಸಂಖ್ಯೆಯ ಜನ ಸಂವಿಧಾನ ಅಪಾಯದಲ್ಲಿದೆ ಅಂತ ಭಾವಿಸ್ತಿದ್ದಾರೆ ಅಂತ ಮೊಯ್ತ್ರಾ ಹೇಳಿದ್ದಾರೆ.
To every Chief Justice of India, past and present, I say this. Yours is not to worry about your personal legacy. Yours is not to take directions from God. Yours is not to have a private family function turned into a televised circus with the poli- political executive. The Constitution is your only God. The Constitution should be the only atithi who should be in your home as your deva. Attention-seeking divas do not leave legacies. Upholders and protectors of our basic sovereign rights will only be remembered.
ಭಾರತದ ಕಲ್ಪನೆಯು ಅದರ ಶುದ್ಧ ರೂಪದಲ್ಲಿ ಉಳಿಯೋದನ್ನ ಖಚಿತಪಡಿಸಿಕೊಳ್ಳೋದು ಈ ಸಮಯದ ಅಗತ್ಯವಾಗಿದೆ ಅಂತ ಅವರು ಹೇಳಿದ್ದಾರೆ. ಪಿಟಿಐ ಉಲ್ಲೇಖಿಸಿದಂತೆ ಆಡಳಿತಾರೂಢ ಭಾರತೀಯ ಜನತಾ ಪಕ್ಷ ಇತರರ ಹಕ್ಕುಗಳನ್ನ ಕಸಿದುಕೊಳ್ಳುವ ರೀತಿಯಲ್ಲಿ ಅಧಿಕಾರ ನಡೆಸೋಕೆ ಸಾಧ್ಯವಿಲ್ಲ ಅಂತ ಮೊಯ್ತ್ರಾ ಹೇಳಿದ್ದಾರೆ. ಈ ಆಡಳಿತ ಪಕ್ಷವು ಈ ಆರೋಪವನ್ನ ಎದುರಿಸಿದಾಗ ಕೇವಲ ಒಂದು ಕವಚವನ್ನ ಬಳಸುತ್ತೆ. ಶ್ರೀಮತಿ ಗಾಂಧಿಯವರ ತುರ್ತು ಪರಿಸ್ಥಿತಿಯ ಬಗ್ಗೆ ಹೇಳ್ತಾರೆ. ಹೌದು, ಅದು ಪ್ರಜಾಪ್ರಭುತ್ವದ ಮೇಲಿನ ಸಂಪೂರ್ಣ ಆಕ್ರಮಣ ಆಗಿತ್ತು, ಅದರ ಬಗ್ಗೆ ಯಾವುದೇ ಪ್ರಶ್ನೆಗಳಿಲ್ಲ. ಆದರೆ ಅದು ಹೇಗಿತ್ತೋ ನಾವದನ್ನ ಹಾಗೆ ನೋಡಿದ್ದೇವೆ. ಈ ಸರ್ಕಾರದ ವಿಧಾನ ಪರೋಕ್ಷವಾಗಿ ಹರಿದಾಡ್ತಿದೆ. ಕಳೆದ ಹತ್ತು ವರ್ಷಗಳಿಂದ ಹೆಚ್ಚುತ್ತಿರುವ ಹಾಗೂ ವ್ಯವಸ್ಥಿತ ದಾಳಿ ಆ ವಿಧಾನವಾಗಿದೆ ಅಂತ ಮಹುವಾ ಹೇಳಿದ್ದಾರೆ.
This government, this ruling party, when confronted with this charge, uses only one defense. What about Missus Gandhi's emergency? Yes, that was a full frontal attack on democracy. No question about that. But we saw it for what it was. This government's modus operandi has been indirect and creeping, an incremental systemic assault for the past ten years.
ಕಾರ್ಯನಿರ್ವಾಹಕ ಹೊಣೆಗಾರಿಕೆಯನ್ನು ಬಯಸುವ ಎಲ್ಲ ಕಾರ್ಯವಿಧಾನಗಳನ್ನು ದುರ್ಬಲಗೊಳಿಸುವ ಮತ್ತು ವಶಪಡಿಸಿಕೊಳ್ಳುವ ಮೂಲಕ ನರೇಂದ್ರ ಮೋದಿ ಸರ್ಕಾರ ಆಡಳಿತ ಪಕ್ಷ ಮತ್ತು ರಾಜ್ಯದ ನಡುವಿನ ವ್ಯತ್ಯಾಸವನ್ನ ಅಳಿಸೋಕೆ ಸತತವಾಗಿ ಪ್ರಯತ್ನಿಸುತ್ತಿದೆ ಅಂತ TMC ಸಂಸದರು ಆರೋಪಿಸಿದ್ದಾರೆ. ಇದು ನಮ್ಮ ಸಂವಿಧಾನವನ್ನ ಸಾವಿರ ಇರಿತಗಳಿಂದ ಕೊಲ್ತಿದೆ ಅಂತ ಅವರು ಹೇಳಿದ್ದಾರೆ.
The Modi government has consistently sought to erase the distinction between the party and the state by undermining and capturing all the mechanisms that seek executive accountability.
It is killing our constitution by a thousand cuts. I'm going to point out a few of the particularly bloody cuts.
Moitra ಅವರು ಚುನಾವಣಾ ಅವ್ಯವಹಾರಗಳನ್ನು ಕೂಡ ಎತ್ತಿ ತೋರಿಸಿದ್ದಾರೆ. ಇದು ಬಿಜೆಪಿಗೆ ಅನ್ಯಾಯದ ಲಾಭವನ್ನ ನೀಡಿದೆ. ಮತದಾರರ ಅಮಾನ್ಯೀಕರಣವು ಭಾರತದಲ್ಲಿ ಮಹಾಕಾವ್ಯದ ಪ್ರಮಾಣವನ್ನ ತಲುಪಿದೆ ಅಂತ ಅವರು ಹೇಳಿದ್ದಾರೆ. ಅಲ್ಪಸಂಖ್ಯಾತ ಗುಂಪುಗಳನ್ನ ಹೊರಗಿಡೋಕೆ ಮತ್ತು ಎರಡನೇ ದರ್ಜೆಯ ನಾಗರಿಕರ ಸಂಪೂರ್ಣ ವಿಭಾಗವನ್ನ ಸೃಷ್ಟಿಸೋಕೆ ಪೂರ್ವಾಗ್ರಹ ಪೀಡಿತ ಸರ್ಕಾರ ಪ್ರಯತ್ನಿಸ್ತಿದೆ ಅಂತ ಅವರು ಹೇಳಿದ್ರು. ಈ ಸರ್ಕಾರ ತಾರತಮ್ಯದ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನ ತಂದಿದ್ದು ಅದು ಸಮಾನತೆಯ ಹಕ್ಕನ್ನ ಬಹಿರಂಗವಾಗಿ ಉಲ್ಲಂಘಿಸುತ್ತೆ ಅಂತ ಮಹುವಾ ಹೇಳಿದ್ದಾರೆ. ಬಿಜೆಪಿ ಆಡಳಿತವಿರುವ ರಾಜ್ಯಗಳ ವಿರುದ್ಧ ವಾಗ್ದಾಳಿ ನಡೆಸಿದ ಮೊಯ್ತ್ರಾ, ಕಾನೂನು ಪ್ರಕ್ರಿಯೆ ಇಲ್ಲದೆ ಈ ಸರ್ಕಾರಗಳು ಬುಲ್ಡೋಸರ್ ನ್ಯಾಯದಲ್ಲಿ ಪರಸ್ಪರ ಸ್ಪರ್ಧಿಸ್ತಿವೆ, ಸಾಮಾನ್ಯವಾಗಿ ಅಲ್ಪಸಂಖ್ಯಾತರ ಮನೆಗಳನ್ನ ಕೆಡವುತ್ತಿವೆ ಅಂತ ಹೇಳಿದ್ದಾರೆ.
All the B J P state governments are competing with each other in bulldozer justice, demolishing homes, usually of minorities, without due process of law.
Jammu ಮತ್ತು ಕಾಶ್ಮೀರದಲ್ಲಿ ಸಂವಿಧಾನದ ಮುನ್ನೂರ ಎಪ್ಪತ್ತನೇ ವಿಧಿಯ ನಿಬಂಧನೆಗಳನ್ನು ರದ್ದುಗೊಳಿಸಿದ ಬಗ್ಗೆ ಬಿಜೆಪಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ ಮೊಯ್ತ್ರಾ, ಪ್ರದೇಶದ ಜನರ ವಾಕ್ ಸ್ವಾತಂತ್ರ್ಯದ ಹಕ್ಕನ್ನ ತಡೆಹಿಡಿಯಲಾಗಿದೆ ಅಂತ ಹೇಳಿದ್ದಾರೆ. ಚುನಾವಣಾ ಆಯೋಗದ ಸ್ವಾತಂತ್ರ್ಯದ ವಿಷಯದ ಕುರಿತು ಕೇಂದ್ರದ ವಿರುದ್ಧ ಹರಿಹಾಯ್ದ ಮೊಯ್ತ್ರಾ, ಈ ಸರ್ಕಾರ ಬಂದಾಗ್ನಿಂದ ಇಬ್ಬರು ಚುನಾವಣಾಧಿಕಾರಿಗಳು ತಮ್ಮ ಅವಧಿ ಮುಗಿಯುವ ಮೊದಲು ವಿವರಿಸಲಾಗದ ರೀತಿಯಲ್ಲಿ ರಾಜೀನಾಮೆ ನೀಡಿದ್ದಾರೆ. ವರ್ಷದ ಆರಂಭದಲ್ಲಿ ನಡೆದ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಪ್ರಧಾನಮಂತ್ರಿಯವರು ಅಸ್ಪಷ್ಟ ಮತ್ತು ಘೋರ ಉಲ್ಲಂಘನೆಗಳನ್ನ ಮಾಡಿದ್ದಾರೆ ಅಂತ ಅವರು ಆರೋಪ ಮಾಡಿದ್ರು. ಇದನ್ನ ಚುನಾವಣಾ ಆಯೋಗ ನಿರ್ಲಕ್ಷಿಸಿದೆ ಅಂತಾನೂ ಅವರು ಹೇಳಿದ್ದಾರೆ. ಇತರ ಸಾಂಸ್ಥಿಕ ಸಂಸ್ಥೆಗಳು ಕೂಡ ತೀವ್ರವಾಗಿ ರಾಜಿ ಮಾಡಿಕೊಂಡಿವೆ ಅಂತ ಮೊಯ್ತ್ರಾ ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ಈ ಸರ್ಕಾರ ಪ್ರಜಾಪ್ರಭುತ್ವವನ್ನ ವ್ಯವಸ್ಥಿತವಾಗಿ ನಾಶಪಡಿಸಿದೆ ಅನ್ನೋದು ಬಹಳ ಸ್ಪಷ್ಟವಾಗಿದೆ. ಸಾಂವಿಧಾನಿಕ ಹೊಣೆಗಾರಿಕೆಯ ಎಲ್ಲ ಮೂರು ಪರೀಕ್ಷೆಗಳಲ್ಲಿ ಇದು ಅದ್ಭುತವಾಗಿ ವಿಫಲವಾಗಿದೆ. ನಮ್ಮ ಸಂವಿಧಾನಕ್ಕೆ ಸಾವಿರ ಇರಿತದಿಂದ ರಕ್ತಸ್ರಾವ ಆಗಿದೆ ಅಂತ ಅವರು ಹೇಳಿದ್ದಾರೆ. ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ ಮತ್ತು ಕೇಂದ್ರೀಯ ತನಿಖಾ ದಳ ಅಂದ್ರೆ ಸಿಬಿಐ ನಂತಹ ತನಿಖಾ ಸಂಸ್ಥೆಗಳನ್ನ ಸರ್ಕಾರದ ಸುಲಿಗೆ ಮಾಡುವ ಇಲಾಖೆಗಳು ಅಂತ ಹೇಳಿ ಅವರು ವಾಗ್ದಾಳಿ ನಡೆಸಿದ್ದಾರೆ. ನನ್ನ ವಿರುದ್ಧದ ಒಂದು ಸೃಷ್ಟಿ ಮಾಡಲಾದ ಪ್ರಕರಣದಲ್ಲಿ ನನಗೆ ಸ್ನೇಹಿತ ನೀಡಿದ ಸ್ಕಾರ್ಫ್ ಮತ್ತು ಲಿಪ್ಸ್ಟಿಕ್ ಅನ್ನ ಹುಡುಕುವಲ್ಲಿ ಸಿಬಿಐ ಅಮೂಲ್ಯ ಸಮಯವನ್ನ ವ್ಯರ್ಥ ಮಾಡ್ತಿದೆ ಅಂತ ಅವರು ಹೇಳಿದ್ದಾರೆ.
In a cooked-up case against me, the C B I is wasting precious time and resources looking for a scarf and lipstick that a friend gifted me.
ತಮ್ಮ ಭಾಷಣದಲ್ಲಿ ಮೊಯ್ತ್ರಾ ಅವರು ನ್ಯಾಯಾಧೀಶ ಬಿಎಚ್ ಲೋಯಾ ಅವರು ಅಕಾಲಿಕವಾಗಿ ಮೃತಪಟ್ಟರು ಅಂತ ಹೇಳಿದ್ದು ಲೋಕಸಭೆಯಲ್ಲಿ ಕೋಲಾಹಲವನ್ನ ಸೃಷ್ಟಿಸಿತು. ಇದಕ್ಕೆ ಪ್ರತಿಕ್ರಿಯಿಸಿದ ಕೇಂದ್ರ ಸಚಿವ ಕಿರಣ್ ರಿಜಿಜು ಅವರು ಸುಪ್ರೀಂ ಕೋರ್ಟ್ನಿಂದ ಇತ್ಯರ್ಥಪಡಿಸಿದ ವಿಷಯವನ್ನ ಪ್ರಸ್ತಾಪಿಸಿದ್ದಾರೆ ಅಂತ ಆರೋಪಿಸಿದ್ರು ಮತ್ತು ಸೂಕ್ತ ಸಂಸದೀಯ ಕ್ರಮ ತೆಗೆದುಕೊಳ್ಳುವುದಾಗಿಯೂ ಹೇಳಿದ್ರು.
जो पॉइंट उन्होंने जस्टिस लोया के बारे में जो कहा, ये बहुत गंभीर इसलिए है, ये एक सेटल्ड केस है, इस पे कार्रवाई होगा और हम लोग का तरफ से अप्रोप्रिएट पार्लियामेंट्री एक्शन लिया जाएगा। इस तरह का टिप्पणी आप बच नहीं सकते हैं।
ಈ ವಿಚಾರವಾಗಿ ಕೋಲಾಹಲ ಉಂಟಾಗಿ ಲೋಕಸಭೆಯನ್ನ ಎರಡು ಬಾರಿ ಮುಂದೂಡಲಾಯಿತು. ಸ್ಪೀಕರ್ ಓಂ ಬಿರ್ಲಾ ಅವರು ನಾನು ಮಹುವಾ ಅವರಲ್ಲಿ ಹೇಳಿಕೆಗಳನ್ನ ದೃಢೀಕರಿಸೋಕೆ ಕೇಳಿಕೊಂಡಿದ್ದೇನೆ ಅಂತ ಹೇಳಿದ ನಂತರ ಚರ್ಚೆ ಮತ್ತೆ ಪುನರಾರಂಭ ಆಯಿತು. ಮಹಿಳಾ ಸಂಸದರ ವಿರುದ್ಧ ರಿಜಿಜು ಅವರ ಬೆದರಿಕೆ ರೀತಿಯ ಭಾಷೆಯ ಬಗ್ಗೆ ವಿಪಕ್ಷದ ಆಕ್ಷೇಪಗಳನ್ನ ಪರಿಶೀಲನೆ ನಡೆಸುವುದಾಗಿ ವಿರೋಧ ಪಕ್ಷದ ಸದಸ್ಯರಿಗೆ ಬಿರ್ಲಾ ಭರವಸೆ ನೀಡಿದ್ರು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.